ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಒಂದು ವಾರದಿಂದ ನಾನು ಹಾಸನ ಜಿಲ್ಲೆಯಲ್ಲಿರುವಂತಹ ಕೆಲವು ಹೊಯ್ಸಳ ದೇವಸ್ಥಾನಗಳನ್ನು ನೋಡೋದಕ್ಕೆ ಅಂತ ಪ್ರವಾಸ ಮಾಡಿದ್ದೆ. ಎರಡು ದಿನ ಪ್ರವಾಸ ಮಾಡಿದ್ದೆ ಹಾಸನ ಸುತ್ತಮುತ್ತ ಮತ್ತು ಅರಸೀಕೆರೆ ಸುತ್ತಮುತ್ತ. ಅರಸೀಕೆರೆ ತಾಲೂಕಲ್ಲಿ ಹಾರ್ನಹಳ್ಳಿ ಅಂತ ಒಂದು ಊರಿದೆ. ಅಲ್ಲಿ ಹೊಯ್ಸಳರ ಕಾಲದ ಎರಡು ಅದ್ಭುತವಾದ ದೇವಸ್ಥಾನಗಳಿದ್ದಾವೆ. ಆದರೆ ಹಾರ್ನಹಳ್ಳಿ ಸುತ್ತಮುತ್ತ ಕೂಡ ಹಲವು ಊರುಗಳಲ್ಲಿ ನಮಗೆ ಹೊಯ್ಸಳರ ಕಾಲದ ದೇವಸ್ಥಾನಗಳು ಕಂಡು ಬರ್ತವೆ. ಅಂಥದ್ರಲ್ಲಿ ಮುಖ್ಯವಾಗಿರುವ ಒಂದು ಊರು ಅಂದರೆ ಕರಗುಂದ ಅನ್ನುವ ಒಂದು ಊರು. ನೋಡಿ, ಕರಗುಂದದಲ್ಲಿ ಒಂದು ಶೈವ ದೇವಸ್ಥಾನ ಇದೆ ಮತ್ತು ಒಂದು ಜೈನ ಬಸದಿ ಇದೆ. ನೋಡಿ, ಜೈನ ಬಸದಿ ಎಷ್ಟು ಹಾಳಾಗಿತ್ತು ಅಂದರೆ ಅದು ಸುತ್ತಮುತ್ತ ಎಲ್ಲ ಪೊದೆಗಳು ತುಂಬಿಕೊಂಡು ತುಂಬ ದುಸ್ಥಿತಿನಲ್ಲಿತ್ತು. ಅದು ಒಳಭಾಗಕ್ಕೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ದುಸ್ಥಿತಿನಲ್ಲಿ ಪೊದೆಗಳು ಬೆಳ್ಕೊಂಡಿತ್ತು. ಮತ್ತು ಅಲ್ಲಿ ಎಲ್ಲ ಕಲ್ಲುಗಳೆಲ್ಲ ಜರುಗ್ಬಿಟ್ಟಿದ್ವು. ಅಂಥ ಒಂದು ಪರಿಸ್ಥಿತಿನಲ್ಲಿ ಬಸದಿ ಇರೋದನ್ನು ನಾನು ನೋಡಿದ್ದೆ. ಅದರ ಒಂದು ವಿಡಿಯೋ ಮಾಡಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ವೈರಲ್ ಆಗಿತ್ತು. ನಂತರ ನಮ್ಮ ಹಾಸನ ನ್ಯೂಸ್ ಅವರು ಮತ್ತು ಹಾರ್ನಹಳ್ಳಿ ನಾಗೇಂದ್ರ ಅವರು ಮತ್ತು ಇನ್ನೂ ಹಲವು ಸ್ನೇಹಿತರು ಮತ್ತು ಸ್ವಾಮಿರತ್ನ ನಟರಾಜನ್ ಅವರು ಅವರು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಹಂಚ್ಕೊಂಡಿದ್ರು. ಅದು ತುಂಬ ವೈರಲ್ ಆಗಿ ನಮ್ಮ ಬೇಲೂರಿನ ಶಾಸಕರಾದಂತಹ ಹುಲ್ಲಳ್ಳಿ ಸುರೇಶ್ ಅವರು ಮತ್ತು ಅವರ ಪಿ ಎ ಜಾವಗಲ್ ಪ್ರಸನ್ನ ಅವರು ನಾಗೇಂದ್ರ ಅವ್ರ ಜೊತೆ ಮಾತನಾಡಿ ಈ ಒಂದು ಬಸದಿಯನ್ನು ಸ್ವಚ್ಛ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ಅದೇ ರೀತಿ ಅವರು ಹಾಸನದಲ್ಲಿರುವಂತಹ ನನ್ನ ಇನ್ನೊಬ್ಬ ಮಿತ್ರರಾದಂತಹ ಶ್ರೀ ಕುಮಾರ್ ಹೊಸ್ಮನೆ ಅವರು, ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟು, ಅವ್ರ ಜೊತೆ ಮಾತಾಡಿ ಈ ಒಂದು ಬಸದಿಯನ್ನು ಸ್ವಚ್ಛ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನಮ್ಮ ಜೈನ್ ಅಸೋಸಿಯೇಷನ್ ಅವರು ಕೂಡ ಅರಸೀಕೆರೆಯ ತಹಶೀಲ್ದಾರ್ ಅವರಿಗೆ ಒಂದು ಪತ್ರವನ್ನು ಕೊಟ್ಟು ಈ ಒಂದು ಬಸದಿಯನ್ನು ಸ್ವಚ್ಛ ಮಾಡೋದಕ್ಕೆ ಮನವಿಯನ್ನು ಮಾಡಿಕೊಂಡಿದ್ರು. ಈ ಎಲ್ಲರ ಸಹಕಾರದಿಂದ ಬಸದಿ ಈಗ ಸ್ವಚ್ಛವಾಗಿದೆ. ಕೇವಲ ಐದಾರು ದಿನಗಳಲ್ಲಿ ಸ್ವಚ್ಛ ಸ್ವಚ್ಛ ಆಗಿದೆ. ತುಂಬ ಸುಂದರವಾಗಿ ಈಗ ಬಸದಿ ಕಾಣಿಸ್ತಾ ಇದೆ. ಸುತ್ತಮುತ್ತ ಇರುವಂಥ ಎಲ್ಲ ಗಿಡಗಳನ್ನು ಕ್ಲಿಯರ್ ಮಾಡಿದ್ದಾರೆ. ಈ ಬಸದಿಯ ಸ್ವಚ್ಛತಾ ಕಾರ್ಯ ಅಷ್ಟೇ ಅಲ್ಲದೆ ಇದನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡುವಂಥ ಒಂದು ಕೆಲಸವನ್ನು ಕೂಡ ಈಗ ನಡೆಸಬೇಕಾಗಿದೆ. ಅದಕ್ಕೆ ನಮ್ಮ ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟು ಮತ್ತು ನಮ್ಮ ಇನ್ನೊಬ್ಬ ಮಿತ್ರರಾದಂಥ ಸ್ಫೂರ್ತಿ ಜೈನ್ ಅಂತ ಅವರು ಕೂಡ ಶ್ರವಣಬೆಳಗೊಳದ ಭಟ್ಟಾರಕರ ಸ್ವಾಮೀಜಿ ಅವರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ನೋಡಿ, ಈ ಬಸದಿ ಒಂದು ವಾರದಿಂದ ಯಾವ ಥರ ಇತ್ತು ಅನ್ನೋದಕ್ಕೆ ನಾನೊಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಲಿಂಕ್ ನಾನೀಗ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡಬಹುದು. ಹಾಗೆ ಬಸದಿ ಇವಾಗ ಯಾವ ಥರ ಇದೆ ಅನ್ನೋದು ಕೂಡ ಇಲ್ಲಿ ಫೋಟೋಗಳು ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಇಲ್ಲೊಂದು ಶಾಸನ ಇತ್ತು, ಆ ಶಾಸನ ಸದ್ಯಕ್ಕೆ ಮಿಸ್ ಆಗಿದೆ. ಮತ್ತು ಈ ಬಸದಿಯಲ್ಲಿ ಯಾವುದೇ ಮೂರ್ತಿಗಳು ಕಾಣಿಸ್ತಾ ಇಲ್ಲ. ಸೊ ಅದನ್ನೆಲ್ಲ ನಾವು ರಿನೋವೇಟ್ ಮಾಡಿದ್ಮೇಲೆ ಇಲ್ಲ ಹೊಸದಾಗಿ ಮೂರ್ತಿಯನ್ನು ಇಡುವಂಥದ್ದು, ಇಲ್ಲ ಹಳೆ ಮೂರ್ತಿ ಎಲ್ಲಿದೆ ಅಂತ ಹುಡುಕಿ ತಂದು ಮತ್ತೆ ಪ್ರತಿಷ್ಠಾಪನೆ ಮಾಡೋದು ಅದು ನಡಿಬೇಕಾಗಿದೆ. ಹಾಗೆ ಈ ಜಾಗ, ಈ ಬಸದಿಯ ಸುತ್ತಮುತ್ತ ಜಾಗ ಸ್ವಲ್ಪ ಒತ್ತುವರಿ ಆಗಿದೆ ಅಂತ ಕೂಡ ಸುದ್ದಿ ಇದೆ. ಅದನ್ನು ಕೂಡ ನಮ್ಮ ತಾಲೂಕು ಕಚೇರಿಯವರು ಅದನ್ನು ಬಿಡಿಸ್ಕೊಟ್ರೆ ಬಸದಿಗೆ ಆ ಸುತ್ತಮುತ್ತ ಜಾಗವನ್ನು ಸ್ವಚ್ಛವಾಗಿಟ್ಟು ಒಂದು ಫೆನ್ಸಿಂಗ್ ಥರ ಮಾಡಿ ಮುಂಬರುವ ದಿನಗಳಲ್ಲಿ ಈ ಬಸದಿಯನ್ನು ತುಂಬ ಸುಸ್ಥಿತಿಯಲ್ಲಿ ಇಡಬಹುದು. ನೋಡಿ, ಇಲ್ಲಿದ್ದಂತಹ ಒಂದು ಶಾಸನ ನಮ್ಮ ಹೊಯ್ಸಳರ ಕಾಲಕ್ಕೆ ಸೇರಿದ್ದಂಥದ್ದು. ಆ ಶಾಸನ ಈಗ ಮಿಸ್ ಆಗಿದೆ, ಆದರೆ ಹುಡುಕ್ತಾ ಇದ್ದಾರೆ. ಆ ಶಾಸನ ಶಾಸನದ ಮಾಹಿತಿ ಏನಪ್ಪ ಅಂದರೆ, ನೋಡಿ, ಕರಗುಂದ ಬಳಿಯ ಶಾಸನ ಈ ಹೊಯ್ಸಳ ನರಸಿಂಹನ ಕಾಲಕ್ಕೆ ಸೇರುವಂಥದ್ದು. ವಿಷ್ಣುವರ್ಧನನ ಮಗ ಒಂದನೇ ನರಸಿಂಹನ ಕಾಲಕ್ಕೆ ಸೇರಿರುವಂತಹ ಒಂದು ಶಾಸನ ಇದು. ಈ ಕರಗುಂದದಲ್ಲಿ ನೀರ್ಗುಂದ ನಾಡನ್ನು ಆಳ್ತಾ ಇದ್ದಂತಹ ಆ ನರಸಿಂಹನ ಭಂಡಾರಿ ಪಾರಿಸಣ್ಣ ಒಂದು ಯುದ್ಧದಲ್ಲಿ ಗೆಲುವನ್ನು ತಂದುಕೊಡ್ತಾನೆ. ಆ ಗೆಲುವನ್ನು ತಂದುಕೊಟ್ಟ ಖುಷಿಗೆ, ಆ ಸಂತೋಷಕ್ಕೆ ನಮ್ಮ ಯಾರು ನರಸಿಂಹ, ಒಂದನೇ ನರಸಿಂಹ ಈ ಕರಗುಂದ ನೀರ್ಗುಂದ ನಾಡಿನ ಕರಗುಂದ ಗ್ರಾಮವನ್ನು ಈ ಪ್ರಭುತ್ವವನ್ನು ಪಾರಿಸಣ್ಣ ಮತ್ತು ಬೊಮ್ಮಲಾದೇವಿಯರ ಮಗನಾದ ಶಾಂತಿ ಅಣ್ಣನಿಗೆ ಬಿಟ್ಕೊಡ್ತಾರೆ. ಈ ಶಾಂತಿ ಅಣ್ಣ ಪಾರಿಸಣ್ಣನ ಪರೋಕ್ಷ ವಿನಯವಾಗಿ ಈ ಒಂದು ಬಸದಿಯನ್ನು ನಿರ್ಮಾಣ ಮಾಡ್ತಾನೆ ಕರಗುಂದದಲ್ಲಿ. ನಿರ್ಮಾಣ ಮಾಡಿ ಹಲವಾರು ರೀತಿಯ ದಾನದತ್ತಿಗಳನ್ನು ಮತ್ತು ಕೆರೆ ಹತ್ರ ಸ್ವಲ್ಪ ಹೂದೋಟಕ್ಕಾಗಿ ಜಮೀನನ್ನು ಕೂಡ ಬಿಟ್ಕೊಡ್ತಾನೆ ದಾನವಾಗಿ. ಅಂಥ ಒಂದು ಮಹತ್ವ ಇರುವಂಥ ಒಂದು ಬಸದಿ ಈಗ ಪಾಳುಬಿದ್ದಿತ್ತು. ಅಂದರೆ ಆಗಾಗ ಸ್ವಚ್ಛ ಮಾಡ್ತಾ ಇದ್ರೂ ಕೂಡ ಅದು ಮತ್ತೆ ಪೊದೆಗಳು ಬೆಳ್ಕೊತಾ ಇತ್ತು, ಏನು ಪ್ರಯೋಜನ ಆಗಿರಲಿಲ್ಲ. ಈಗ ಸ್ವಚ್ಛ ಮಾಡಿರೋದ್ರಿಂದ ಅದು ಮತ್ತೆ ರಿನೋವೇಷನ್ ಆಗೋ ಥರ ಏನಾದರೂ ಒಂದು ಕಾರ್ಯವನ್ನು ಮಾಡಬೇಕಾಗಿದೆ. ಸೊ ಇದಕ್ಕೆ ಎಲ್ಲರ ಸಹಕಾರ ತುಂಬ ಇಂಪಾರ್ಟೆಂಟ್ ಆಗಿದೆ. ಜೈನ ಸಮುದಾಯ, ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟು, ಕರಗುಂದ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಲೂಕು ಆಡಳಿತ, ಜಿಲ್ಲಾ ಪಂಚಾಯತ್ ಆಡಳಿತ, ಎಲ್ಲರ ಸಹಕಾರ ಈ ಒಂದು ರಿನೋವೇಷನ್ ಕಾರ್ಯಕ್ಕೆ ಬೇಕಾಗಿದೆ. ಇದೊಂದೇ ದೇವ ದೇವಸ್ಥಾನ ಬಸದಿ ಅಲ್ಲ, ಅರಸೀಕೆರೆಯಲ್ಲಿ ಇನ್ನೂ ನೂರಾರು ಪಾಳು ಬಿದ್ದಂತಹ ಜೈನ ಬಸದಿಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ. ಅವೆಲ್ಲವೂ ಮುಂಬರುವ ದಿನಗಳಲ್ಲಿ ಜೀರ್ಣೋದ್ಧಾರ ಆಗಲಿ, ನಮ್ಮ ಹೊಯ್ಸಳರ ದೇವಸ್ಥಾನಗಳು ಎಲ್ರಿಗೂ ಸಿಗುವಂತಾಗಲಿ, ಉಳಿಯುವಂಥ ಕೆಲಸ ಆಗಲಿ. ನನ್ನ Just Kannadiga ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಿ ಸಹಕಾರ ಕೊಡ್ತಿದ್ದೀರಾ, ಹಾಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ಸದಾ ಹೀಗೆ ಇರಲಿ ಅಂತ ನಾನು ಹಾರೈಸ್ತೇನೆ. ನೀವು ಕೂಡ ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.